Guys, welcome back with another videos. ಇನ್ನು ಡೈರೆಕ್ಟ್ ವಿಷಯ ಬರೋಕ್ಕಿಂತ ಮುಂಚೆ ಈ ವಿಡಿಯೋನ ಒಂದ್ಸಲ ನೋಡಿ, ಕೆಲವು ವಿಷಯಗಳಿದೆ ಮಾತಾಡೋಣ. ನನಗೆ ಕಮೆಂಟ್ಸ್ ಬಂದಂಥ ಕಮೆಂಟ್ಗಳಿಗೂ ಸ್ವಲ್ಪ ರಿಪ್ಲೈ ಕೊಡೋದಿದೆ, ಮಾತಾಡೋಣ, ಓಕೆನಾ?
ಅವ್ರಿಗೇನಾಗಿದೆ ಗೊತ್ತಾ, ಇಡೀ ಮನೆ ಅವ್ರ ಮೇಲೆ ತಿರುಗಿ ಬಿದ್ದಿದೆಯಲ್ಲ, ಅದು ಅವ್ರಿಗೆ ತಗೊಳಕ್ ಅಂಡ್ ಇನ್ನೊಂದ್
ತೊಳಕ್ ಆಗ್ತಿಲ್ಲ.
ಜಗದೀಶ್ ಅವ್ರಿಗೆ
ಏನಂತಂದ್ರೆ, ಆಚೆ ಅವ್ರಿಗೆ ಅಷ್ಟು ಗೌರವ ಮರ್ಯಾದೆ ಎಲ್ಲ ಇದೆ. ಈ ಮನೆಗ್ ಬಂದ್ಬಿಟ್ಟು ನನ್ನ ಏನೋ ತರಾನು ಟ್ರೀಟ್ ಮಾಡ್ತಿಲ್ವಲ್ಲ ಅನ್ನೋದಿದೆ.
ಇಲ್ಲಮ್ಮ, ನಾವು ಒಂದ್ ನಿಮಿಷ, ನಾವು ಅವ್ರಿಗೆ
ನೋಡಿ, ಇದೇ ಹೇಳೋದು. ಇವಾಗ ಮೋಕ್ಷಿತ ಹೇಳ್ತಿರೋದು ರೈಟ್ ಇದೆ ಆ್ಯಕ್ಚುಲಿ. ಯಾವ ಪಾಯಿಂಟ್ ಆಫ್ ವ್ಯೂಯಿಂದ ಅಂದರೆ ಬೇರೆ ಪರ್ಸ್ಪೆಕ್ಟಿವ್, ಅಂದರೆ ಅವರ ಜಗದೀಶ್ ಅವರು ಇದಾರಲ್ಲ, ಅವ್ರ ಪರ್ಸ್ಪೆಕ್ಟಿವಿಂದ ಅವ್ರಿಗೆ ಈಗ ಅನಿಸ್ತಿರ್ಬೋದು ಅಂತ. Because big boss ಮನೆಯಲ್ಲಿ ಎಲ್ಲರಿಗೂ ಅವ್ರದ್ದೇ ಆದ ಒಂದು ಘನತೆ ಗೌರವ ಅನ್ನೋದಿದೆ. ಇಲ್ಲಿ ಯಾರೋ ಒಬ್ರು ಏನಾರೋ ಒಂದು ರಿಯಾಕ್ಟ್ ಮಾಡ್ರು ಅಂದಾಗ ಅದು ಸಹಿಸ್ಕೊಳ್ಳೋಕೆ ಎಷ್ಟೋ ಜನಕ್ಕೆಲ್ಲ ಆಗೋದಿಲ್ಲ, ಓಕೆನಾ? ಅದಕ್ಕೆ ರಿಯಾಕ್ಷನ್ ಬಂದೇ ಬರುತ್ತೆ. ಆ ರಿಯಾಕ್ಷನ್ಗಳು ಯಾವುದೇ ಕಾರಣಕ್ಕೂ ತಪ್ಪಲ್ಲ. ಆದರೆ ಅದೇ ರೀತಿ ಅಷ್ಟು ಮೆಚೂರ್ ಇರುವಂಥ ವ್ಯಕ್ತಿಗಳು ಕೂಡ ಕೆಲವೊಂದು ವಿಷಯಗಳಂತ ಬಂದಾಗ ತುಂಬ ಒಳ್ಳೆ ರೀತಿ ಬಿಹೇವ್ ಮಾಡಬೇಕಾಗುತ್ತೆ. ಅಂದರೆ ಒಂದು ಯಾವುದೋ ಒಂದು ಬೇರೆ ವಿಷಯಗಳಿಗೆ ರಿಯಾಕ್ಟ್ ಮಾಡೋದಕ್ಕೂ ಬೇಕು ಅಂತ ರಿಯಾಕ್ಟ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇದೇ ಒಂದು ಗೇಮಲ್ಲಿ ಇವ್ರು ಏನಾರೋ ಒಂದು ರಿಯಾಕ್ಷನ್ ಕೊಡ್ತಿರ್ತಾರಲ್ಲ, ಈಗ ಫಾರ್ ಎಕ್ಸಾಂಪಲ್ ನಿನ್ನೆ ಧನರಾಜ್ ಅವರು ಒಂದಿಷ್ಟು ರಿಯಾಕ್ಷನ್ ಆಗುತ್ತೆ ಅವ್ರ ಕಡೆಯಿಂದ, ಓಕೆನಾ? ಅದಕ್ಕೊಂದಿಷ್ಟು ರಿಯಾಕ್ಷನ್ ಇವ್ರ ಕಡೆಯಿಂದ ಬರುತ್ತೆ. ಅದು ಎಷ್ಟೋ ಜನಕ್ಕೆ ಪ್ರಾಬ್ಲಮ್ ಅಂತ ಅನ್ಸಲ್ಲ, because ಯಾವನೋ ಮಾಡ್ದಾಗ ಗುರು ಅದಕ್ಕೆ ಇವ್ನು ಮಾಡ್ದ ಅಂತಲೂ ಅಂತಾರೆ, ಓಕೆನಾ? ಪ್ರಾಬ್ಲಮ್ ಆಗೋದು ಎಲ್ಲಿ ಅಂದರೆ ಅಲ್ಲಿ ಯಾವುದೂ ಇವ್ರದ್ದು ಪ್ರಾಬ್ಲಮ್ ಇರಲ್ಲ, ಯಾವುದು ಬೇರೆ ಆಪೋಸಿಟ್ ಇರ್ತಲ್ಲ ಅವ್ರದ್ದು, ಅವ್ರೇನೋ ಒಳ್ಳೇದೇ ಹೇಳ್ತಿರ್ತಾರೆ, ಬಟ್ ಅದನ್ನು ತೊಗೊಳಕ್ಕೆ ರೆಡಿ ಇರಲ್ಲ. ಅದಕ್ಕೆ ಬೇರೆ ಥರ ನೆಗೆಟಿವ್ ಆಗಿ ತಗೊಂಡು ಅದಕ್ಕೆ ರಿಯಾಕ್ಟ್ ಮಾಡೋದು. ಆ್ಯಂಡ್ ಜೊತೆಗೆ ಮೇಯ್ನಾಗಿ ಒಂದಿಷ್ಟು ರೂಲ್ಸ್ ಅಂತ ಇರುತ್ತೆ. ಆ ರೂಲ್ಸ್ಗಳನ್ನ ಪದೇ ಪದೇ ಬ್ರೇಕ್ ಮಾಡಿ ಅದು ಎಫೆಕ್ಟ್ ಆಗ್ತದೆ, ಕಷ್ಟ ಆಗ್ತದೆ ಅಲ್ಲಿ ಮನೆ ಬಿಗ್ ಬಾಸ್ ಮನೆ ಇರೋ ಸ್ಪರ್ಧಿಗಳಿಗೆ, ಅದು ಅವರ ಟೀಮಿಗೆ ಅವ್ರಿಗೆ ಎಫೆಕ್ಟ್ ಆಗ್ತದೆ ಅಂದಾಗ ಸೊ ಅದು ತುಂಬ ನೆಗೆಟಿವ್ ಅಂತ ಅನಿಸುತ್ತೆ. ಆ್ಯಂಡ್ ನೋಡೋರ್ಗೂ ಕೂಡ ಬೇಜಾರಾಗುತ್ತೆ. ಆಮೇಲೆ ಇನ್ನೊಂದು ಕೇಳಿಸ್ಕೊಳ್ಳಿ
ಮರ್ಯಾದೆ ಕೊಟ್ಟಿದ್ವಾ?
ಮನೆಯಲ್ಲಿ
ಹೇಳ್ರಿ, ನಾವು ಕೊಟ್ಟಿದ್ದೀವಿ ತಾನೆ. ನಾವೇನಾರು
ನೋಡಿ, ಎಲ್ಲರೂ ಕೂಡ ತುಂಬ ಜನ ಮೆನ್ಷನ್ ಮಾಡಿದ್ದು ಟಾರ್ಗೆಟ್ ಮಾಡ್ತಿದ್ದಾರೆ ಹಾಗೆ ಹೀಗೆ ಅಂತ. ಸತ್ಯವಾಗ್ಲೂ ಇವರು ಲಾಯರ್ ಜಗದೀಶ್ ಅವರು ಇದ್ದಾರಲ್ಲ, ಅವ್ರನ್ನ ಯಾರೂ ಟಾರ್ಗೆಟ್ ಮಾಡ್ತಿಲ್ಲ. ಇವರೇ ಆ್ಯಕ್ಚುಲಿ ಎಲ್ಲರನ್ನೂ ಟಾರ್ಗೆಟ್ ಮಾಡೋ ರೀತಿ ಇದೆ, ಎಸ್ಪೆಷಲಿ ಸ್ವರ್ಗದಲ್ಲಿರೋರ್ನ. ಯಾಕೆ ಏನು ಅಂತ ಗೊತ್ತಿಲ್ಲ, ಓಕೆನಾ? ಇವ್ರ ಇಂಟೆನ್ಷನ್ ಏನೇ ಇದ್ದರೂ ಕೂಡ ಅವ್ರು ಮಾಡ್ತಿರೋಂಥದ್ದು ತಪ್ಪಿದೆ. ಆ್ಯಂಡ್ ಎಲ್ಲರೂ ಕೂಡ ಒಂದು ರೆಸ್ಪೆಕ್ಟ್ನ ಇವರು ಕೊಡ್ತಾಯಿದ್ರು, ಬಟ್ ಎಲ್ಲ ಒಂದು ಕಡೆ ಇವರು ಅದನ್ನು ಉಳಿಸ್ಕೊಳ್ಳೋದ್ರಲ್ಲಿ ಹೆಡಗಿದ್ದಾರೆ. ಅದೇ ಇಲ್ಲಿ ಮಾತುಕತೆ ಆಗ್ತಿರುವಂಥದ್ದು. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಬೇರೆ ಪರ್ಸ್ಪೆಕ್ಟಿವಿಂದ ಮಾತಾಡ್ತಿರೋದು.
ಮರ್ಯಾದೆ ತೆಗೆದಿದ್ವಾ? ಅವ್ರ ಬಗ್ಗೆ ಯಾರ ಮುಂದೆ ಕೆಟ್ಟದಾಗಿ ಮಾತಾಡಿದ್ವಾ?
ಅಲ್ಲ, ಈ ಒಂದ್ ಸಿಚುಯೇಷನ್ ಅವ್ರಿಗೆ ಹಂಗ ಅನ್ಸಿರುತ್ತೆ.
ಎಲ್ಲಾರು ನಾವು ಅವ್ರನ್ನ ಇದು ಕೊಟ್ಟು
ನಾವಿವತ್
ಮೋಕ್ಷಿತ ಆ್ಯಕ್ಚುಲಿ ರೈಟ್ ಇದೆ ಹೇಳಿದವರು.
ಈ ಕ್ಷಣದವರೆಗೂ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟಿದೀವಿ, ಅವರೇ ಹಾಳು ಮಾಡ್ಕೊಂಡ್ರು ಅಷ್ಟೇ.
ನೋಡಿ, ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ನರಕದವರು ಈಗ ಕೆಟ್ಟವ್ರಾಗ್ಬಿಡ್ತಾರಾ? ಇಲ್ಲ, ಅವರು ಒಳ್ಳೆಯವರೇ. ಆ್ಯಕ್ಚುಲಿ ಇವಾಗ ತುಂಬ ಜನ ಅನ್ಕೋಬೋದು, ಏ ಇವರೆಲ್ಲ ಅಷ್ಟೆಲ್ಲ ಮಾಡಿದ್ರು ಆದರೂ ಕೂಡ ಹಿಂಗೆ ಮಾತಾಡ್ತಾರೆ ಅಂತ. ಅವ್ರವ್ರ ಬುಡಕ್ಕೆ ಬಂತು ಅಂದರೆ ಎಲ್ಲರೂ ಕೂಡ ಮಾತಾಡ್ತಾರೆ, ಅದೇ ಸತ್ಯ, ರಿಯಾಲಿಟಿ ಕೂಡ. ಆ್ಯಂಡ್ ಅವ್ರು ಕ್ಲಿಯರ್ ಆಗಿದ್ದಾರೆ, ನರಕದಲ್ಲಿರುವಂಥ ಸ್ಪರ್ಧಿಗಳು ಯಾರಿದ್ದಾರೆ ಅವ್ರು ತುಂಬ ಕ್ಲಿಯರ್ ಆಗಿದ್ದಾರೆ. ನೋಡು, ನಾವು ಇದೆಲ್ಲ ಮಾಡ್ತಿರುವಂಥದ್ದು ಜಸ್ಟ್ ಒಂದು ಗೇಮ್ಗೋಸ್ಕರ. ನಿನ್ನೆ ಮಾನಸ ಕೂಡ ಅದನ್ನೇ ಹೇಳುವಂಥದ್ದು, ಗೇಮ್ಗೋಸ್ಕರ ಅಂತ. ಯಾಕೆ ಹಂಗೆ ಮೆನ್ಷನ್ ಮಾಡ್ತಿದ್ದಾರೆ ಅಂದರೆ ನಮಗೆ ಗೇಮ್ ಇಂಪಾರ್ಟೆಂಟ್, ನಾವು ಗೇಮ್ ಆಡೋಕ್ಕೆ ಬಂದಿದ್ದೀವಿ. ಅದನ್ನು ಇಲ್ಲಿ ಜಗದೀಶ್ ಅವ್ರು ತಗೋತಿಲ್ಲ, ಓಕೆನಾ? ಅದೇ ದೊಡ್ಡ ಪ್ರಾಬ್ಲಮ್ ಆಗ್ತಿರೋದು ಇಲ್ಲಿ. ಜಗದೀಶ್ ಅವರು ಗೇಮ್ ಆಡಲೇಬೇಕು ಅಂತ ಅಂದ್ಕೊಂಡ್ರೆ ತುಂಬ ಒಳ್ಳೆ ಕಂಟೆಸ್ಟೆಂಟ್ ಆಗ್ತಾರೆ, ಅದರ ಎರಡನೇ ಮಾತಿಲ್ಲ. ಹೊರಗಡೆ ಕೂಡ ಅಷ್ಟೇ ಸಪೋರ್ಟ್. ಇನ್ಫ್ಯಾಕ್ಟ್ ಇವಾಗ ಕಮೆಂಟ್ ಸೆಕ್ಷನ್ ನೋಡ್ತಾ ಇದ್ದಾರೆ, ತುಂಬ ಜನ ಸಪೋರ್ಟ್ ಮಾಡೋರು ಇದ್ದೀರಾ.
ಈ ಇಷ್ಟೆಲ್ಲ ಮಾಡಿ ಇಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ ಇನ್ನು ಬೆಟರಾಗಿ ಮಾಡಿದ್ರೆ ಎಷ್ಟು ಸಪೋರ್ಟ್ ಸಿಗಬೇಡ ಅಂದರೆ ಒಳ್ಳೆ ಸ್ಪರ್ಧೆ ಆಗುವಂಥ ಒಂದು ತಾಕತ್ತಿದೆ ವ್ಯಕ್ತಿಗೆ, ಬಟ್ ಅದನ್ನು ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನೊಂದು ಕೇಳಿ ಈಗ
ಸಿ, ಮಾತಾಡ್ಬೇಕು. ಇವಾಗ ನಾವ್ ಗೇಮ್ ಆಡ್ತಾ ಏನೋ ಒಂದು ಆಗುತ್ತಲ್ವಾ, ಒಂದ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತಲ್ಲ, ಅದ್ರಲ್ಲಿ ಮಾತಾಡ್ಲಿ.
ನೋಡಿ, ಇದೇ ಇಂಪಾರ್ಟೆಂಟ್ ಆಗೋದು. ಇಲ್ಲಿ ಆ್ಯಕ್ಚುಲಿ ಅವ್ರ ಟೀಮಲ್ಲೇ ಇದ್ದಾರೆ, ಇವ್ರ ಟೀಮಿಂದ ಆಪೋಸಿಟ್ ಟೀಮಲ್ಲಿ ಏನೋ ಒಂದು ಆಗ್ತಿದೆ ಅಂದಾಗಲೂ ಒಂದು ಅರ್ಥ ಇರುತ್ತೆ. ಬಟ್ ಇವ್ರ ಟೀಮಲ್ಲೂ ಅದೇ ಕತೆ, ಅವ್ರ ಟೀಮ್ಗೆ ಹೋದ್ರೂ ಅದೇ ಕತೆ. ಅಂದರೆ ಇಲ್ಲಿ ಮಧ್ಯವರ್ತಿಯಾಗಿ ಎರಡು ದೋಣಿ ಮೇಲೆ ಕಾಲಿಟ್ಕೊಂಡು ಜಗದೀಶ್ ಅವರು ಬಿಗ್ ಬಾಸ್ ಶೋಲ್ಲಿ ತುಂಬ ವಿಷಯಗಳನ್ನ ಹಾಳು ಮಾಡ್ಕೋತಿದ್ದಾರೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಇವರು ಕೂಡ ಅಲ್ಲಿರುವಂಥ ಸ್ಪರ್ಧಿಗಳು ಕೂಡ ಅಕ್ಸೆಪ್ಟ್ ಮಾಡ್ತಾರೆ. ಯಾವ ವಿಷಯ ಅಂದರೆ, ಏನೋ ಆಗ್ತಿದೆ ಗುರು, ಒಂದು ಗೇಮ್ ಇದೆ, ಆ ಗೇಮಲ್ಲಿ ಏನೋ ಒಂದು ಆಯಿತು. ಫಾರ್ ಎಕ್ಸಾಂಪಲ್ ನಿನ್ನೆ ಆ ಮಣ್ಣು ಹಾಕ್ಬೇಕಾದ್ರೆ ಒಂದಿಷ್ಟು ಸಿಂಗಳಾಗುತ್ತೆ, ಅದನ್ನು ಸಹಿಸ್ಕೋತಾರೆ. ಯಾಕೆ ಅಂದರೆ ಅದು ಗೇಮ್ ಆಗುತ್ತೆ, ತಳ್ಳಕ್ಕೆ ಇಂಟೆನ್ಷನ್ ಮಾಡ್ತಾರೋ ಇಲ್ವೋ ಅದು ಸೆಕೆಂಡ್ ವಿಷಯ, ಬಟ್ ಒಂದೊಂದು ಸಲ ಆಗುತ್ತೆ ಅಂದ್ಬಿಟ್ಟು ಅದನ್ನು ಒಳ್ಳೆ ರೀತಿ ಅಕ್ಸೆಪ್ಟ್ ಮಾಡ್ತಾರೆ. ಬಟ್ ಏನಾಗುತ್ತೆ, ಈ ಥರ ವಿಷಯಗಳಿದ್ದಾಗ ಬೇರೆ ವಿಷಯ ಅಂತ ಬಂದಾಗ ತುಂಬ ಕಷ್ಟ. ಗೇಮಿಂದ ಆಚೆ ಬಂದು ಮಾತಾಡಿದಾಗ ತುಂಬ ನೆಗೆಟಿವ್ ಆಗುತ್ತೆ ಇದು.
ಆಡ್ಬೇಕು ಅಂತ ಮಾತಾಡಿದಾಗ
ಅದು ಪರ್ಸನಲ್ ಆಗೆಲ್ಲ ಹೋಗಿ ಮಾತಾಡೋದು.
ನೋಡಿ,
ಬೇಕು ಬೇಕು ಅಂತಾನೆ.
ಪರ್ಸ್ನಲಾಗಿ ಹೋಗುವಂಥದ್ದು ರಾಂಗ್ ಇದೆ, ಇದು ಮೇನ್.
ನೀನ್ ಕಂಟೆಸ್ಟೆಂಟ್ ಆಗಕ್ಕೆ ಯೋಗ್ಯತೆ ಇಲ್ಲ ಅಂತೆಲ್ಲ ಅಂದ್ರೆ.
ನಿನ್ನೆ ಧನರಾಜ್ ಅವ್ರಿಗೆ ಆ ವರ್ಡ್ಗಳನ್ನ ಯೂಸ್ ಮಾಡ್ತಾರೆ. ಲೈಕ್ ಇಲ್ಲಿ ಬಿಗ್ ಬಾಸ್ ಅವ್ರನ್ನ, ಅಲ್ಲಿ ಬಿಗ್ ಬಾಸ್ ಅವರು ಅಷ್ಟು ಜನ ಕರ್ಕೊಬಂದಿರೋದು ಅವ್ರಿಗೊಂದು ಜನಪ್ರಿಯ ಸಂಪಾದನೆ ಮಾಡಿದ್ದಾರೆ, ಆ ಒಂದು ಕೆಪಾಸಿಟಿ ಇದೆ, ಬಿಗ್ ಬಾಸ್ ಇರುವಂಥ ಅಷ್ಟು ತಾಕತ್ತಿದೆ, ಆ್ಯಂಡ್ ಜೊತೆಗೆ ಡಿಸರ್ವ್ ಇದ್ದಾರೆ ಅಂತಲೇ ಕರ್ಕೊಬರೋದು, ಓಕೆನಾ. ಇಲ್ಲಿ ಅವ್ರು ನಿನ್ನೆ ಯಾರು ಜಗದೀಶ್ ಅವರು ಇದ್ದಾರೆ, ಅವ್ರು ಮಾತಾಡಿದಂಥ ರೀತಿ ತುಂಬ ಚೀಪ್ ನೋಡ್ದಂಗೆ ಆಯಿತು. ಅವರ ಬಾಡಿ ಶೇಮ್ ಮಾಡಿದ್ರು. ಇದೇ ಬಾಡಿ ಶೇಮ್ನ ಅವ್ರಿಗೆ ಮಾಡೋಕ್ಕಾಗಲ್ವಾ? ಖಂಡಿತವಾಗ್ಲೂ ಮಾಡ್ಬೋದು. ಬಟ್ ಅದು ಚೆನ್ನಾಗಿರುತ್ತಾ? ಚೆನ್ನಾಗಿರಲ್ಲ. ಬಟ್ ಅದೇ ವಿಷಯನ ಈಗ ಕುಳ್ಳಕ್ಕಿದ್ದೀನೋ ಅಥವಾ ಸಣ್ಣಕ್ಕೆ ಅದು ಇದು ಕಪ್ಪು ಅದು ಆಳುಮುಳು ಏನೇ ಇದ್ರೂ ಕೂಡ ಅದನ್ನು ತಮಾಷೆ ಮಾಡ್ಕೊಂಡು ಮಾಡಿದಾಗ ಅದು ಡಿಫ್ರೆಂಟಾಗಿ ಕಾಣಿಸುತ್ತೆ. ಅದೇ ಈ ಥರ ಗಲಾಟೆ ಆಗ್ತಿರ್ಬೇಕಾದ್ರೆ ಅದನ್ನು ಹೇಳಿದ್ರು ಅಂದರೆ ಆ ಕೋಪದಕ್ಕೆ ಅದೇನೋ ಉರಿಯೋ ಬೆಂಕಿಗೆ ತುಪ್ಪ ಸುರಿತಾರಲ್ಲ, ಆ ಥರ ಆಗುತ್ತೆ. ಇಲ್ಲಿ ಸ್ವಲ್ಪ ಎಡಗಿದ್ದು ಜಗದೀಶ್ ಅವರು, ಓಕೆನಾ. ಅದನ್ನು ಬಿಟ್ಟರೆ ತುಂಬ ಜನ ಕೇಳಿದ್ದು, ಏನು ಬ್ರೋ ನೀವು ಬರೀ ಅವ್ರ ಬಗ್ಗೆ ನೆಗೆಟಿವ್ ಮಾಡ್ತೀರ ಅಂತ. ವಿಷಯನ ಹೇಳ್ಬಿಡ್ತೀನಿ, ನಾನು ವೀಡಿಯೋ ಮಾಡೋದು ಹೇಗೆ ಗೊತ್ತಾ, ನಾನು ಯಾವುದೋ ಒಂದು ವಿಷಯ ಇಟ್ಕೊಂಡು ಅದ್ರ ಬಗ್ಗೆನೇ ಮಾತಾಡಬೇಕಂತ ಮಾಡಲ್ಲ. ನಂದು ಮೇನ್ ಎಪಿಸೋಡ್ ರಿವ್ಯೂ ಇರುತ್ತೆ ಆ್ಯಂಡ್ ಪ್ರೋಮೋಗಳ ರಿವ್ಯೂ ಇರುತ್ತೆ, ಓಕೆನಾ. ಜಿಯೋ ಸಿನಿಮಾ ಜೊತೆ ಕೊಲಾಬ್ ಇದೆ, ನಾನು ಅದು ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಆ್ಯಂಡ್ ಅವ್ರದ್ದು ಆ ವಿಷಯ ಆ ಟಾಪಿಕಲ್ಲಿ ಇರಬೇಕು. ಇವಾಗಲೂ ಅಷ್ಟೇ ಜಗದೀಶ್ ಅವ್ರದ್ದು ಆ ಟಾಪಿಕ್ ಇರೋದಕ್ಕೆ ಮಾತ್ರ ಇದ್ರ ಬಗ್ಗೆ ಮಾತಾಡ್ತೀನಿ, ನಾನು ಮಾತಾಡೋಕ್ಕೆ ಹೋಗಲ್ಲ. ಇವಾಗಲೂ ನಾನು ಬೇರೆ ಸ್ಪರ್ಧೆಗೆ ಮಾತಾಡಬೇಕು, ನಾನು ಮಾತಾಡಲ್ಲ ತಾನೇ. ಹೀಗೆ ನನ್ನ ಒಂದು ಪಾಯಿಂಟ್ ಆಫ್ ವ್ಯೂ ಏನಿದೆ ಅದು ಮಾತಾಡ್ತೀನಿ, ಓಕೆನಾ. ಸೊ ಹಾಗೆ ನಾನು ಅವ್ರನ್ನ ಟಾರ್ಗೆಟ್ ಮಾಡ್ತಿಲ್ಲ. ಈ ನಾಳೆ ಆ ವ್ಯಕ್ತಿ ನಿಜವಾಗ್ಲೂ ಈ ತಪ್ಪುಗಳನ್ನ ಸರಿ ಮಾಡ್ಕೊಂಡು ನಾಳೆ ಬಂದರೂ ಚೆನ್ನಾಗಿ ಅಂದರೆ ಖಂಡಿತವಾಗ್ಲೂ ಅವ್ರಿಗೆ ಸಪೋರ್ಟ್ ಮಾಡುವಂಥ ವ್ಯಕ್ತಿಲಿ ಫಸ್ಟ್ ಇರೋದು ನಾನು ಇಷ್ಟಪಡ್ತೀನಿ. ರೀಸನ್ ಏನಂದರೆ, ನಾನು ಹೇಗೆ ಬಯಸ್ತೀನಿ ಅಂದರೆ ಒಬ್ಬ ವ್ಯಕ್ತಿ ಬದಲಾಗೋದಕ್ಕೆ ಟೈಮ್ ಕೊಡಬೇಕು, ಮತ್ತು ಬದಲಾದಾಗ ನಾವು ಅದನ್ನು ಅಕ್ಸೆಪ್ಟ್ ಮಾಡಿ ಹಳೆದನ್ನೇ ಇಟ್ಕೊಳ್ದಂತೆ ಹೊಸ ವ್ಯಕ್ತಿಗೆ ಅವಕಾಶ ಕೊಡಬೇಕು ಅನ್ನೋದನ್ನ ನನ್ನ ಮನಸ್ಸಲ್ಲಿರುವಂಥದ್ದು, ಓಕೆನಾ. ಆ್ಯಂಡ್ ಜೊತೆಗೆ ಯಾವಾಗ ರೆಸ್ಪೆಕ್ಟ್ ಬರುತ್ತೆ ಅಂದರೆ ಆ ವ್ಯಕ್ತಿ ಒಳ್ಳೇದು ಮಾಡಿದಾಗ, ಯಾವಾಗ ರೆಸ್ಪೆಕ್ಟ್ ಹೋಗುತ್ತೆ ಅಂದರೆ ಆ ವ್ಯಕ್ತಿ ಕೆಟ್ಟದ್ದು ಮಾಡಿದಾಗ. ಇವಾಗಲೂ ಈ ವ್ಯಕ್ತಿ ಬಗ್ಗೆ ಒಳ್ಳೇದು ಯಾಕೆ ಮಾತಾಡ್ತೀನಿ ಅಥವಾ ಪಾಸಿಟಿವ್ ಯಾಕೆ ಮಾತಾಡ್ತೀನಿ ಅಂದರೆ, ಒಂದು ಪ್ರೋಮೋ ಬಂತು ನಿಮಗೆ ನೋಡಿರ್ಬೋದು, ಆದರೆ ಎಲ್ಲರ ಜೊತೆ ಚೆನ್ನಾಗಿರೋ ರೀತಿ ಕಾಣಿಸ್ಕೊಂಡ್ರು, ಖುಷಿ ಆಯಿತು ಆ್ಯಕ್ಚುಲಿ. ಆ ಥರ ಇರಲಿ ಅನ್ನೋದೇ ನಮ್ಮ ಆಸೆ ಕೂಡ. ಆ್ಯಂಡ್ ಕಂಟೆಂಟ್ ಬೇಕು ಗೈಸ್, ಕಂಟೆಂಟ್ ಎಲ್ಲರಿಗೂ ಇಂಪಾರ್ಟೆಂಟ್. ಇವಾಗ ನನಗೂ ಅಷ್ಟೇ, ಯಾಕೆ ವ್ಯೂಸ್ ಬರುತ್ತೆ ಅಂದರೆ ಇಷ್ಟೆಲ್ಲ ಆಗಿರೋದ್ರಿಂದ.
ಬಟ್ ಹಾಗಂತ ಕ್ಯಾರೆಕ್ಟರ್ನ ಕಳ್ಕೊಬಾರ್ದಲ್ವ, ಒಂದು ಕ್ಯಾರೆಕ್ಟರ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ನೀವು ವ್ಯಕ್ತಿಗಳನ್ನ ನೋಡಬೇಡಿ, ಕ್ಯಾರೆಕ್ಟರ್ ನೋಡಿ, ಓಕೆನಾ? ಆ ಕ್ಯಾರೆಕ್ಟರ್ ಏನು ಮಾಡುತ್ತೆ ಏನು ಕತೆ ಅಂತ. ಆ್ಯಂಡ್ ಜಗದೀಶ್ ಅವ್ರಿಗೆ ಎಷ್ಟು ಒಳ್ಳೆ ಫಾಲೋಯಿಂಗ್ ಇತ್ತು ಆ್ಯಂಡ್ ಎಷ್ಟು ಜನ ಸಪೋರ್ಟ್ ಮಾಡ್ತಾರೆ. ಇವಾಗ ಎಷ್ಟೋ ಜನ ಅವ್ರಿಗೆ ಬೈತಿದ್ದಾರೆ ಅಂದರೆ ಆ ವ್ಯಕ್ತಿ ಕ್ಯಾರೆಕ್ಟರ್ ನೋಡಿನೇ. ಸೊ ಹಾಗಾಗಿ ಆ ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಆಗುತ್ತೆ. ಈಗ ಇದೇ ಜಾಗದಲ್ಲಿ ತುಂಬ ಜನ ಬೇರೆ ಬೇರೆ ಥರ ಜಗಳ ಏನೋ ಗೇಮ್ಗಳು ಆಡ್ತಾರೆ, ಜಗಳ ಆಡ್ತಿದ್ದಾರೆ, ರಿಯಾಕ್ಟ್ ಮಾಡ್ತಿದ್ದಾರೆ. ಚೈತ್ರ ಅವ್ರನ್ನ ತಗೊಳ್ಳಿ ಗುರು, ಫಸ್ಟ್ ಎಪಿಸೋಡಲ್ಲಿ ನಾನು ಮಾತಾಡಿದ್ದೀನಿ, ಹೋಗಿ ನೋಡಿ ಬೇಕಾದ್ರೆ ವೀಡಿಯೋನ, ಓಕೆನಾ? ಕ್ಲಿಯರಾಗಿ ಹೇಳ್ತೀನಿ, ಅವ್ರು ಮಾಡಿದ ತಪ್ಪೇ ಇತ್ತು. ಆದರೆ ಲಾಸ್ಟಲ್ಲಿ ಅವರು ಅದನ್ನು ಅರ್ಥ ಮಾಡಿಸಿದ ರೀತಿ ಆಗ್ಬೋದು, ಅವ್ರು ಹೇಗೆ ಗೇಮ್ ತೊಗೊಂಡ್ರು, ನಾನು ಯಾವ ಗೇಮ್ ಹಂಗೆ ತೊಗೊಂಡಿರೋದಕ್ಕೆ ನಾನು ಈ ಥರ ಮಾಡಿದೆ ಅಂತ ಅವರ ಪರ್ಸ್ಪೆಕ್ಟಿವ್ನ ಹೇಳಿ ಅರ್ಥ ಮಾಡಿಸಿ ಯಾವುದೇ ವಿಷಯನ ಕ್ಯಾರಿ ಮಾಡ್ದಂತೆ ಅದರಲ್ಲಿ ಯಾವುದೇ ರೀತಿಯಾದ ದ್ವೇಷ ಕಾಣಲಿಲ್ಲ. ಆ ಥರ ಗೇಮ್ ಮಾಡ್ಬೋದಲ್ಲ, ಅವಾಗ ಜನ ಇನ್ನೂ ಜಾಸ್ತಿ ಇಷ್ಟಪಡ್ತಾರಲ್ವ, ಅವಾಗಲೂ ಕಂಟೆಂಟ್ ಸಿಗ್ತಿದೆಯಲ್ಲ. ಚೈತ್ರ ಅವರು ಏನೇನು ಮಾಡಿದ್ದಾರೆ ಅವಾಗಲೂ ಕಂಟೆಂಟ್ ಸಿಕ್ತು, ಅವಾಗಲೂ ವೀಡಿಯೋ ಮಾಡಿದ್ವಿ, ಅವಾಗಲೂ ರೀಚ್ ಇದೆ. ಅದೇ ರೀತಿ ಇವಾಗ ಮಾಡಿದ್ರು ಕೂಡ ರೀಚ್ ಆಗುತ್ತೆ, ಇವ್ರು ಮಾಡಿದ್ರು ಕೂಡ. ಬಟ್ ಇವ್ರು ಮಾಡ್ತಿರೋದೇನೆಂದರೆ ನೆಗೆಟಿವ್ ಆಗಿ ಹೋಗ್ತಿದ್ದಾರೆ, ತುಂಬ ಪರ್ಸ್ನಲಾಗಿ ಹೋಗ್ತಿದ್ದಾರೆ ಅಂತ ಅನ್ಸೋಕ್ಕೆ ಶುರು ಆಗ್ತದೆ. ಸೊ ಇದೇನಾಗುತ್ತೆ ಅಂದರೆ ಇವ್ರಿಗೆ ಹೊಡ್ತಾ ಬೀಳುತ್ತೆ ಬಿಗ್ ಬಾಸ್ ಜರ್ನಿಲಿ. ಈ ವ್ಯಕ್ತಿ, ನಾನು ಅವತ್ತು ಹೇಳ್ತೀನಿ ಇವಾಗಲೂ ಹೇಳೋದೇನೆಂದರೆ ಟಾಪ್ 5ಲಿ ಇರುವಂಥ ವ್ಯಕ್ತಿ, ಓಕೆನಾ? ಒಳ್ಳೆ ಮಾತುಗಾರ, ಮತ್ತು ಏನಂತಾರೆ ಕಷ್ಟಪಟ್ಟರೆ ಒಳ್ಳೆ ಟಾಸ್ಕು ಮಾಡ್ಬೋದು, ಎಂಟರ್ಟೈನ್ಮೆಂಟ್ ಮಾಡುವಂಥ ಕೆಪಾಸಿಟಿ ಇದೆ, ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಬಟ್ ಯಾಕೆ ಎಡ್ವರ್ಟ್ ಮಾಡ್ಕೋತಿದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ಅಷ್ಟು ಮಾತುಗಳು ಬರುತ್ತೆ. ಆ್ಯಂಡ್ ಇನ್ನೂ ತುಂಬ ಜನ ಕೇಳ್ತಿರೋದೇನಪ್ಪ ಅಂದರೆ, ಇವೆಲ್ಲ ಕಮೆಂಟ್ಸ್ಗಳು ಬಂದಂಥದ್ದು, ಸೊ ಅದಕ್ಕೆ ರಿಪ್ಲೈ ಕೊಡ್ತಾ ಇದ್ದೀನಿ. ತುಂಬ ಜನ ಹೇಳ್ತಿರೋದು ಇದೊಂದು ಪ್ರ್ಯಾಂಕ್ ಆಗಿರುತ್ತೆ ಹಾಗೆ ಹೀಗೆ ಅಂತ, ಅಥವಾ ಸೀಕ್ರೆಟ್ ಟಾಸ್ಕ್ ಅಂತ, ಯಾರಿಗೆ ಇವ್ರಿಗೆ ನರಕದಿರೋರಿಗೆ ಇದು ಮಾಡಬೇಕು ಅನ್ನೋದೆಲ್ಲ ಬರುತ್ತಲ್ಲ. ಪ್ರತಿ ವರ್ಷ ಸೀಕ್ರೆಟ್ ಟಾಸ್ಕ್ ಅಂತ ಬಂದಾಗ ಖಂಡಿತವಾಗ್ಲೂ ಯಾರಿಗಾರು ಒಬ್ಬರು ಟಾಸ್ಕ್ ಕೊಟ್ಟಿರ್ತಾರೆ, ಓಕೆನಾ? ಬಟ್ ವಿಷಯ ಏನಪ್ಪ ಅಂದರೆ ಅಲ್ಲಿ ಯಾವುದೇ ಕಾರಣಕ್ಕೂ ಮುಚ್ಚಿಡಲ್ಲ, ನಮ್ಮ ಆಡಿಯನ್ಸಿಂದ ಮುಚ್ಚಿಡಲ್ಲ, ಖಂಡಿತವಾಗ್ಲೂ ಅವ್ರ ಟೀಮಿಂದ ಮುಚ್ಚಿಡ್ತಾರೆ, ಓಕೆನಾ? ಆಡಿಯನ್ಸಿಂದ ಯಾವತ್ತೂ ಮುಚ್ಚಿಟ್ಟಿರಲ್ವಾ. ಸೊ ಹಾಗಾಗಿ ಇವಾಗಲೂ ಅಷ್ಟೇ, ಇಲ್ಲಿ ಆಗಿದ್ದರೆ ಈ ಥರ ಅಂತೂ ದೇವರಣೆ ಆಗಿರಲ್ಲ. ಮೇ ಬಿ ಈ ವ್ಯಕ್ತಿ ಅದನ್ನು ಬೇರೆ ಥರ ತೊಗೊಂಡೋಗ್ಬೇಕು ಅಂತ ಒಂದು ಯೋಚನೆ ಏನಿದೆ ಅದರಿಂದ ಇಷ್ಟೆಲ್ಲ ಆಗ್ತಿದೆ ಹೊರತು ಬಿಗ್ ಬಾಸ್ ಕಡೆಯಿಂದ ಯಾವುದೇ ಸೀಕ್ರೆಟ್ ಟಾಸ್ಕ್ ಇಲ್ಲ. ಸೀಕ್ರೆಟ್ ಟಾಸ್ಕ್ ಆ ವ್ಯಕ್ತಿಗಳು ಅಲ್ಲಲ್ಲೇ ಟೀಮ್ಗಳಲ್ಲಿ ಮಾತ್ರ ಮುಚ್ಚಿಡೋಕೆ ನೋಡ್ತಾರೆ ಹೊರತು ಆಡಿಯನ್ಸ್ಗಲ್ಲ. ಆಡಿಯನ್ಸ್ಗೆ ಮುಚ್ಚಿಟ್ಬಿಟ್ರೆ ಅದು ಆಡಿಯನ್ಸ್ ವಿರುದ್ಧ, ಸಾರಿ, ಆಡಿಯನ್ಸಲ್ಲಿ ಇವ್ರ ವಿರುದ್ಧ ಎತ್ಕಟ್ಟಂಗೆ ಆಗುತ್ತೆ ಜಗದೀಶ್ ಅವ್ರ ವಿರುದ್ಧ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಹಾಗಾಗಿ ಯಾವುದೇ ಸೀಕ್ರೆಟ್ ಟಾಸ್ಕ್ ಅಲ್ಲ. ಇನ್ನೊಂದು ಹೇಳ್ತಿರೋದೇನೆಂದರೆ, ಇವಾಗ ಒಂದು ಪ್ರ್ಯಾಂಕ್ ಮಾಡಿ ಅಂತ ಹೇಳಿದ್ದಾರೆ, ಇದಕ್ಕೆ ಬಿಗ್ ಬಾಸ್ ಬಗ್ಗೆ ಮಾತಾಡಿದ್ದಾರೆ ಏನು ಕತೆ ಅನ್ನೋದ್ರ ಬಗ್ಗೆ. ಏನೇ ಆದರೂ ಕೂಡ ಬಿಗ್ ಬಾಸ್ ಅವ್ರಿಗೆ ಅವ್ರಿಗೆ ಚೆನ್ನಾಗಿ ಮಾಡೋ ರೀತಿ ಮಾಡ್ಕೊಳ್ಳಲ್ಲ, ಅದೊಂದು. ಆ್ಯಂಡ್ ಜೊತೆಗೆ ಮೇಯ್ನಾಗಿ ಎಪಿಸೋಡ್ ಬಂದರೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಬಟ್ ಅವ್ರು ಏನು ವರ್ಡ್ಗಳನ್ನ ಯೂಸ್ ಮಾಡೋರು ಅವೆಲ್ಲ ರಾಂಗ್ ಇದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ರೂಲ್ಸ್ಗಳನ್ನ ಬ್ರೇಕ್ ಮಾಡ್ತಾಯಿರಲ್ಲ, ಅದು ಇನ್ನೂ ದೊಡ್ಡ ತಪ್ಪುಗಳು. ಇವಾಗ ಏನಾಗುತ್ತೆ ಅಂದರೆ, ಒಬ್ಬ ಮನುಷ್ಯ 100 ಒಳ್ಳೇದು ಮಾಡಿದ್ರು ಕೂಡ ಒಂದು ತಪ್ಪು ಮಾಡಿದ್ರೆ ಜನ ರೆಕಗ್ನೈಸ್ ಮಾಡೋದು ಇಟ್ಕೊಳ್ಳೋದು ಮೇಯ್ನಾಗಿ ಒಂದೇ ತಪ್ಪು ಮೇಲೆ, ಹೌದಾ? ಸೊ ಹಾಗಾಗಿ ಇಲ್ಲಿ ಇವ್ರದ್ದು ಹಾಗೆ ಹೋಗುವಂಥದ್ದು. ಇವಾಗ ಇವ್ರು ಏನೇ ಒಳ್ಳೇದು ಮಾಡ್ಬೋದು, ಏನೇ ಮಾಡ್ಕೊಳ್ಬೋದು, ಈಗೇನು ಅದೇ ತಪ್ಪುಗಳನ್ನ ಇಟ್ಕೊಂಡೇ ಮಾತಾಡ್ತಾರೆ. ಸೊ ಆ ತಪ್ಪುಗಳಿಗೆ ದಾರಿ ಮಾಡ್ಕೊಳ್ಬಾರದು ಜಗದೀಶ್ ಅವರು. ಆ್ಯಂಡ್ ಇದನ್ನೆಲ್ಲ ಬಿಟ್ಟು ಇನ್ನೊಂದು ಮೇನ್ ವಿಷಯ, ಲಾಯರ್ ಜಗದೀಶ್ ಅವರು ಕೂಡ ಪ್ರೋಮೋದಲ್ಲಿ ಅಪ್ಡೇಟ್ ಮಾಡಿದರು, ಮಾತಾಡ್ತಾರೆ ಅದರಲ್ಲಿ ನೀವು ನೋಡಿರ್ಬೋದು. ಬಿಗ್ ಬಾಸ್ ಮನೆ ಬಿಟ್ಟು ಹೋಗಬೇಕು ಅದಕ್ಕೆ ಅನ್ನೋ ವಿಷಯ ಬರುತ್ತೆ, ಅಂದರೆ ನಾನು ಹೊರಗಡೆ ಹೋಗ್ತೀನಿ ಅಂತ, ಓಕೆನಾ?
ತುಂಬ ಜನ ಕೇಳ್ತಿರುವಂಥದ್ದು ಹೋಗ್ತಾರಾ ಅಂತ. ಹೋಗಲ್ಲ, ಆಮೇಲೆ ಹೋಗೋಕ್ಕೂ ಆಗಲ್ಲ ಅಂತ ಅನ್ಕೋತೀನಿ. ರೀಸನ್ ಏನಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದಿಷ್ಟು ಅಗ್ರಿಮೆಂಟ್ ಅಂತ ನಡೆಯುತ್ತೆ, ಓಕೆನಾ. ಅಗ್ರಿಮೆಂಟಿಗೆಲ್ಲ ಸೈನ್ ಹಾಕ್ಬಿಟ್ಟೆ ಬರ್ತಾರೆ, ಸುಮ್ಮನೆ ದಡ್ರಂತೂ ಅಲ್ಲ ಬಿಗ್ ಬಾಸ್ ಅವರು, ಓಕೆನಾ. ಆ್ಯಂಡ್ ನಾನು ಅದೇನೋ ಪ್ರೂವ್ ಮಾಡ್ತೀನಿ ಅದು ಇದು ಅಂತೆಲ್ಲ ಮಾತಾಡಿದಾರಲ್ಲ, ಅದೆಲ್ಲ ವರ್ಕೌಟ್ ಆಗಲ್ಲ ಗೈಸ್. ಎಷ್ಟೋ ಜನ ಸ್ಕ್ರಿಪ್ಟೆಡ್ ಅನ್ಕೋತಾರೆ, ಸ್ಕ್ರಿಪ್ಟೆಡ್ ಅಲ್ಲ. ಬಿಗ್ ಬಾಸ್ ಹೇಗೆ ವರ್ಕ್ ಆಗುತ್ತೆ ಅಂದರೆ ತುಂಬ ಸಿಂಪಲಾಗಿ ಹೇಳ್ತೀನಿ. ಒಂದು ಸೀನ್ ಕ್ರಿಯೇಟ್ ಮಾಡ್ತಾರೆ, ಆ ಸೀನ್ಗೆ ಯಾವ ಥರ ರಿಯಾಕ್ಟ್ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ, ಯಾರಿಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದು. ಈಗ ಫಾರ್ ಎಕ್ಸಾಂಪಲ್ ಒಂದು ನೀರಿರುತ್ತೆ, ಕಲ್ಲಿರುತ್ತೆ, ಓಕೆನಾ. ನಾನು ಕಲ್ಲ ನೀರಿಗೆ ಎಸಿತೀನಿ ಅಷ್ಟೇ ಕೆಲಸ ನಂದು. ಬಟ್ ಆ ನೀರು ಸೌಂಡ್ ಮಾಡುತ್ತೆ, ಆ ಕಡೆ ಈ ಕಡೆ ಇದಾಗುತ್ತೆ, ಅವೆಲ್ಲ ಆ್ಯಕ್ಷನ್ ರಿಯಾಕ್ಷನ್ ಬರುವಂಥದ್ದು. ಅದೇ ಕೆಲಸನ ಬಿಗ್ ಬಾಸ್ ಮಾಡೋದು, ತುಂಬ ಸಿಂಪಲ್. ಬಟ್ ಇದನ್ನು ತುಂಬ ಜನ ಸ್ಕ್ರಿಪ್ಟೆಡು ಹಾಗೆ ಅಂತ ಹೇಳ್ತೀರಾ. ಸ್ಕ್ರಿಪ್ಟೆಡ್ ಶೋ ಆಗಿದ್ದರೆ ಇದು ಇಷ್ಟು ವರ್ಷ ಗಂಟ ನಡ್ಕೊ ಬರ್ತಿಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ. ತುಂಬ ಈಸಿ ಸ್ಕ್ರಿಪ್ಟೆಡ್ ಶೋಗಳನ್ನ ಗುರುತಿಸೋದು, ಓಕೆನಾ. ಸೊ ಅರ್ಥ ಮಾಡ್ಕೊಳ್ಳಿ, ಇದು ಸ್ಕ್ರಿಪ್ಟೆಡ್ ಅಲ್ಲ, ಬಟ್ ಇದು ತುಂಬ ಮೈಂಡ್ ಗೇಮ್, ಫಿಸಿಕಲ್ ಏನೋಕ್ಕಿಂತ ಹೆಚ್ಚಾಗಿ ಮೈಂಡ್ ಗೇಮ್. ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗ್ಬೋದು, ಸೊ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಇದಿಷ್ಟು ವಿಡಿಯೋ ಆಗಿತ್ತು. ಬಟ್ ಏನಪ್ಪ ಅಂದರೆ ಈಗ ಜಗದೀಶ್ ಅವರು ನೆಕ್ಸ್ಟ್ ಚೇಂಜ್ ಆಗ್ತಾರೆ ಅಂದರೆ ಚೇಂಜ್ ಆಗೋಕೆ ಅವಕಾಶ ಕೊಡಿ. ಆ್ಯಂಡ್ ಇನ್ನೊಂದು ಮೇನ್ ಆಗಿ ಏನಂದರೆ ಆ ಟೈಮಲ್ಲಿ ಈಗ ನಿನ್ನೆದೇನು ಎಪಿಸೋಡ್ ನಡೀತು, ಆ ಟೈಮಲ್ಲಿ ಒಂದಿಷ್ಟು ಬಿಸಿಲಿ ಅಷ್ಟೆಲ್ಲ ಮಾತಾಡಿದ್ದಾರೆ. ಅದಾದಮೇಲೆ ಇವತ್ತಿನ ಪ್ರೋಮೋ ನೋಡಿದಾಗ ಗೊತ್ತಿರುತ್ತೆ ಅನ್ಕೋತೀನಿ. ಒಂದು ಲೈವ್ ಅಪ್ಡೇಟ್ ಅಂತ ಅನ್ಕೊಳ್ಳಿದ್ದಾನೆ. ಏನಪ್ಪ ಅಂದರೆ ಚೆನ್ನಾಗಿದ್ದಾರೆ ಇವಾಗ ಬಿಗ್ ಬಾಸ್ ಮೇಲೆ ಇದ್ದಾರೆ ಅವರು. ಸೊ ಹೋಗಿಲ್ಲ ಎಲ್ಲೂ, ಹೋಗೋದಾಗಿದ್ರೆ ನೆನ್ನೆ ಹೋಗಬೇಕಾಗಿತ್ತು. ಸೊ ಅವ್ರು ಆರಾಮಾಗಿದ್ದಾರೆ, ಚೆನ್ನಾಗಿದ್ದಾರೆ, ಚೆನ್ನಾಗಿ ಬೆರೀತಾರೆ ಅಂತ ಅನ್ಕೋತೀನಿ. ನೋಡೋಣ, ಸ್ವಲ್ಪ ಬದಲಾದರೆ ತುಂಬ ಬೆನಿಫಿಟ್ ಇದೆ ಅವ್ರು ಟಾಪ್ ಬರೋದಕ್ಕೆ. ಇಲ್ಲ ಅಂದರೆ ಎಗೇನ್ ತುಂಬ ಹೇಟ್ಗಳನ್ನ ಅನುಭವಿಸ್ಬೇಕಾಗುತ್ತೆ. ಅವ್ರಿಗೇನು ವಸ್ತು ಅಲ್ಲ ಇದು. ಬಟ್ ಏನಂದರೆ ಇಲ್ಲಿ ಗಂಟ ಈ ಸ್ಟೇಜಿಗೆ ಬಂದವರು ಒಂದು ಒಳ್ಳೆ ರೀತಿ ಜೀವನ ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ, ಓಕೆನಾ. ಸರಿ, ಸಿಗೋಣ ಮತ್ತೆ. Thank you guys, love you guys, bye.